ನಮಸ್ತೆ, mirror kannadaಗೆ ಸ್ವಾಗತ. ನಾನು darshan aradhya. Yash ಅವರ ತಾಯಿ ಪುಷ್ಪ ಅರುಣ್ ಕುಮಾರ್ ಅವರು ಒಂದು ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಇಂಟರ್ವ್ಯೂಗಳು, ಅವರು ಮಾಧ್ಯಮಗಳ ಜೊತೆ ಮಾತಾಡಿದ್ದು, ಇದೆಲ್ಲದನ್ನು ನೋಡಿದಾಗ ಬಹಳಷ್ಟು ಜನ ಅದಕ್ಕೆ ರಿಯಾಕ್ಷನ್ ಕೊಟ್ಟರು. ಅಂದರೆ ಸಿನಿಮಾ ಹೆಂಗಿರ್ಬೋದು ಅಥವಾ ಅವರು ಹೀಗೆ ಮಾತಾಡೋದು ಸರಿನಾ ತಪ್ಪಾ ಅನ್ನುವಂಥ ಎಲ್ಲ ವಿಶ್ಲೇಷಣೆಗಳನ್ನು ಮಾಡಿದ್ರು. ಬಹಳಷ್ಟು ಜನ ಇವರು ಒಳ್ಳೆ ಪ್ರೊಡ್ಯೂಸರ್ ಆಗುವ, ಕನ್ನಡಕ್ಕೆ ಒಳ್ಳೆ ಪ್ರೊಡ್ಯೂಸರ್ ಆಗುವ ಲಕ್ಷಣ ಇದೆ ಅಂತ ಕೂಡ ಹೇಳಿದ್ರು. ಆದರೆ ಸಿನಿಮಾವನ್ನು ನೋಡದೆ, ಸಿನಿಮಾದ ಒಂದು ಟ್ರೈಲರನ್ನು ನೋಡದೆ, ಕೇವಲ ಪುಷ್ಪ ಅವರ ಮಾತನ್ನು ಅಷ್ಟೇ ಕೇಳಿಕೊಂಡು ಹೆಂಗೆ ನಾವು ಜಡ್ಜ್ ಮಾಡೋಕ್ಕಾಗತ್ತೆ ಅನ್ನೋ ಕಾರಣಕ್ಕೆ ನಾನು ಅದರ ಬಗ್ಗೆ ಮಾತಾಡಲಿಲ್ಲ. ಇವತ್ತು ಅವರ ಸಿನಿಮಾ kottalwadiಯ ಟ್ರೈಲರ್ ಬಿಡುಗಡೆ ಆಗಿದೆ. ಈ ಟ್ರೈಲರನ್ನು ನೋಡಿ ಈಗ ನಾವು ಟ್ರೈಲರನ್ನು ನೋಡಿದ ನಂತರದಲ್ಲಿ ಮಾತಾಡಬಹುದು. ಅಂದರೆ ಅದರ ಸಿನಿಮಾದ ಕ್ವಾಲಿಟಿ ಹೆಂಗಿದೆ, ಪ್ರೊಡಕ್ಷನ್ ಹೌಸ್ ಹೇಗಿದೆ, ಅಥವಾ ಆ ಸಿನಿಮಾದ ಕಥೆ ಹೇಗಿದೆ, ಇವ್ರ ಸೆಲೆಕ್ಷನ್ ಹೇಗಿದೆ, ಇದರ ಒಂದು ಅಂದಾಜು ಇವಾಗ ನಮಗೆ ಸಿಗುತ್ತೆ. ಹೀಗಾಗಿ ಇದರ ಬಗ್ಗೆ ಆ ಟ್ರೈಲರನ್ನು ಟ್ರೈಲರ್ review ಅಂತಲ್ಲ, ನನಗನ್ಸಿದ್ದೇನು ಅನ್ನೋದನ್ನು ನಾನು ಹೇಳೋಣ ಅಂತೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ಪುಷ್ಪ ಅರುಣ್ ಕುಮಾರ್ ಅವರು ಸೆಲೆಕ್ಟ್ ಮಾಡಿರೋ ಕಥೆ ಬಹಳ ಅದ್ಭುತವಾಗಿದೆ. ಅದಕ್ಕಿಂತ ಮೊದಲು ಹೇಳಬೇಕಾಗಿರೋದೇನೆಂದರೆ, yash ಅವರ ಮನೆಯ ಪ್ರೊಡಕ್ಷನ್ ಹೌಸ್ ಇದು. Yash ಅವರ ಹೋಮ್ ಬ್ಯಾನರ್ ಅಂತ ಹೇಳ್ಬೋದು. ಆ ಥರದ ಒಂದು ಅವರ ದುಡ್ಡಿಂದ ಅವರ ಮನೆಯಲ್ಲಿ ಮಾಡಿರುವಂಥ, ಅವರ ತಾಯಿ ಮುಂದಾಳತ್ವ ವಹಿಸ್ಕೊಂಡು ಮಾಡಿರುವಂಥ ಒಂದು ಸಿನಿಮಾ ಇದು, ಪ್ರೊಡಕ್ಷನ್ ಹೌಸು. ಇಲ್ಲಿ ಕ್ವಾಲಿಟಿ ಕಾಂಪ್ರಮೈಸ್ ಆಗಿದ್ದಿದ್ರೆ ನಿಜವಾಗ್ಲೂ ಬೇಸರ ಆಗ್ತಿತ್ತು. ಬಹಳಷ್ಟು ಜನ ಬಹಳಷ್ಟು ಪ್ರೊಡಕ್ಷನ್ ಹೌಸ್ಗಳನ್ನು ಶುರು ಮಾಡ್ತಾರೆ. ಅವರ ಆರಂಭಿಕ ಸಿನಿಮಾಗಳನ್ನು ನೋಡಿದಾಗಲೇ ಇಲ್ಲ ಸಣ್ಣ ಸಿನಿಮಾದಿಂದ ಶುರು ಮಾಡ್ತೀವಿ ಅಂತ ಮಾಡ್ತಾರೆ. ಇವರು ಸಿನಿಮಾಗಳ ನಂಬರನ್ನು ನೋಡದೆ ಸಿನಿಮಾದ ಕ್ವಾಲಿಟಿಯನ್ನು ನೋಡಿದ್ದಾರೆ ಅನ್ನೋದು ಈ ಸಿನಿಮಾದ ಟ್ರೈಲರಲ್ಲೇ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಈ kottalwadi ಸಿನಿಮಾದ ಟ್ರೈಲರಲ್ಲಿ ಬರುವಂತಹ ಅಷ್ಟು ಶಾರ್ಟ್ಸ್, ಎಷ್ಟು ಶಾರ್ಟ್ಸನ್ನು ಯೂಸ್ ಮಾಡಿದ್ದಾರೆ ಅಷ್ಟು ಶಾರ್ಟ್ಸು, ಎರಡು ಎರಡೂವರೆ ನಿಮಿಷದ ಒಂದು ಟ್ರೈಲರಲ್ಲಿ ಅಷ್ಟು ಶಾರ್ಟ್ಸಲ್ಲಿ ಆ ಒಂದು ಕ್ವಾಲಿಟಿಯನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಶಾರ್ಟ್ಗೂ ಕೂಡ ಲೈಟಿಂಗು, ಆ ಒಂದು ಕ್ವಾಲಿಟಿ, ಆ ಟಿಂಟು ಬಹಳ ಅದ್ಭುತವಾಗಿ ಬಳಸಿದ್ದಾರೆ. ಇನ್ನು kottalwadi ಸಿನಿಮಾ ಯಾವ ಒಂದು ಜಾನರ್ಗೆ ಸೇರುತ್ತೆ, ಹೆಂಗಿದೆ ಸಿನಿಮಾ ಅಂತ ನೋಡಿದ್ರೆ, ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ಹುಡುಗ, ಆ ಹುಡುಗನ ಪ್ರೀತಿ, ಅವರಿರುವಂತಹ ಒಂದು ಊರು, ಆ ಊರಿನ ಒಂದು ರಾಜಕಾರಣ, ಆ ರಾಜಕಾರಣದ ಒಂದು ಕರಾಳ ಮುಖ, ಇಷ್ಟನ್ನು ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾವನ್ನು ಮಾಡಿದ್ದಾರೆ. ಇನ್ನು ನೀವು ಬೆಳೆಯೋಕ್ಕಿಂತ ಮುಂಚೆ ಆರಂಭದಲ್ಲಿ ಕೈತುತ್ತು ಕೊಟ್ಟವರು ಹೇಗೆ ನೀವು ಒಂದು ಹಂತಕ್ಕೆ ಬೆಳೆದ ನಂತರ ಅಥವಾ ದಿನ ಕಳೆದ ನಂತರ ಒಂದು ಕಾಲಕ್ಕೆ ತುಂಬ ಪ್ರೀತಿ ಪಾತ್ರರಾಗಿದ್ದವ್ರು ಹೇಗೆ ಒಂದು ಕಾಲಕ್ಕೆ ಶತ್ರುಗಳಾಗಿ ನಿಲ್ತಾರೆ, ಹೇಗೆ ಒಬ್ರನ್ನೊಬ್ರು ಸರ್ವನಾಶ ಮಾಡ್ಕೊಳ್ಳುವ ಮಟ್ಟಕ್ಕೆ ಹೋಗ್ತಾರೆ ಅನ್ನೋದನ್ನ ಇಟ್ಕೊಂಡು ಒಂದು ಊರಿನ ಸುತ್ತ ಮಾಡಿರುವಂಥ, ಅದಕ್ಕೆ kottalwadi ಅಂತ ಹೇಳಿ ಒಂದು ಒಳ್ಳೆಯ ಹೆಸರನ್ನಿಟ್ಟಿದ್ದಾರೆ. ಆ ಊರಿನ ಸುತ್ತ ಮಾಡಿರುವಂತಹ ಒಂದು ಕತೆ, ಆ ಊರಿನ ರಾಜಕಾರಣ, ಅಲ್ಲಿ ಹೇಗೆ ಒಬ್ರನ್ನೊಬ್ರು ವಿರೋಧಿಸಿ ನಿಲ್ತಾರೆ, ಆ ರಾಜಕಾರಣಕ್ಕೋಸ್ಕರ ಏನೇನೆಲ್ಲ ಕೆಟ್ಟ ಕೆಲಸವನ್ನು ಮಾಡ್ತಾರೆ, ಹೇಗೆ ಆ ಊರು ಬದುಕುತ್ತೆ, ಆ ಊರಿನ ಜನ, ಸಮಾಜ ಹೇಗೆ ಅದನ್ನು ರೆಸ್ಪಾಂಡ್ ಮಾಡುತ್ತೆ ಅನ್ನುವಂಥ ಒಂದು ಅದ್ಭುತವಾದಂಥ ಸ್ಟೋರಿ. ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಕೆಲವು ಟ್ರೈಲರ್ ನೋಡುವಾಗ ಎರಡೂವರೆ ನಿಮಿಷ ಯಾರು ಕೂತ್ಕೊಂಡು ನೋಡ್ತಾರೆ ಅನ್ನುವಂಥ ಒಂದು ಪರಿಸ್ಥಿತಿ ಇರುತ್ತೆ. ಆದರೆ kottalwadi ಟ್ರೈಲರನ್ನು ನೋಡಿದಾಗ ನನಗೆ ನಿಜವಾಗ್ಲೂ ಅದರಲ್ಲಿ ಡೈರೆಕ್ಟರ್ ರಾಜು ಅವ್ರ ಕೆಲಸ ತುಂಬ ಅದ್ಭುತವಾಗಿದೆ. ಅವ್ರು ಎರಡು ಒಂದು ವರ್ಷ ಕೂತ್ ಸ್ಟೋರಿನೇ ಮಾಡಿದ್ರು ಅಂತೆಲ್ಲ ಹೇಳ್ತಿದ್ರು ಪುಷ್ಪ ಮೇಡಮ್. ಅವಾಗ ನಂಗೆ ಅನ್ನಿಸ್ತಿತ್ತು ಒಂದು ವರ್ಷ ಮಾಡುವಂಥದ್ದು ಏನಿತ್ತು ಇದರಲ್ಲಿ ಅಂತ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿನೂ ಇತ್ತು. ಭಾಳ ಚೆನ್ನಾಗಿ ಮಾಡಿದ್ದಾರೆ, ಸ್ಟೋರಿ ಚೆನ್ನಾಗಿದೆ ಅಂತ ಅನ್ಸತ್ತೆ. ಕ್ವಾಲಿಟಿ ಅಂತೂ ಮಾತಾಡೋ ಹಂಗಿಲ್ಲ. ಪ್ರೊಡಕ್ಷನ್ ಹೌಸ್ ಆಲ್ರೆಡಿ ಗೆದ್ದಿದೆ. ಪ್ರೊಡಕ್ಷನ್ ಹೌಸ್ ಟ್ರೈಲರನ್ನು ನೋಡಿದಾಗ ಗೊತ್ತಾಗೋದು. ಆ್ಯಕ್ಟರ್ಸ್ಗಳ ಸೆಲೆಕ್ಷನ್ನು ಏನು ಸೆಲೆಕ್ಷನ್ ಮಾಡಿದ್ದಾರೆ ಅಂತಂದರೆ, ರಾಜೇಶ್ ನಟರಂಗ ಇಂಥ ನಟರನ್ನ ಕನ್ನಡದಲ್ಲಿ ಬಳಸ್ಕೋಬೇಕು. ಕನ್ನಡದಲ್ಲಿ ಯಾಕೆ ಸಿನಿಮಾಗಳು ಇತ್ತೀಚೆಗೆ ಗೆಲ್ತಾ ಇಲ್ಲ, ಇತ್ತೀಚೆಗೆ ಜನ ನೋಡ್ತಾ ಇಲ್ಲ ಅನ್ನೋದಕ್ಕೆ ಇದು ಒಂದು ಕಾರಣ. ಅಂದರೆ ಯಾಕೆ ಕನ್ನಡದ ಜನ ಮಲಯಾಳಂ ಫಿಲ್ಮ್ಗಳನ್ನು ಒಂದನ್ನು ಬಿಡದಂಗೆ ನೋಡ್ತಾ ಇದ್ದಾರೆ, ಆದರೆ ಕನ್ನಡ ಸಿನಿಮಾಗಳನ್ನೇ ಬರೋ ಎಲ್ಲ ಸಿನಿಮಾಗಳನ್ನ ನೋಡ್ತಿಲ್ಲ ಅನ್ನುವಂಥ ಪ್ರಶ್ನೆಗೆ ಉತ್ತರ ಏನಂದರೆ, ಇಲ್ಲಿ ಕಂಟೆಂಟನ್ನು ಅಷ್ಟು ಸ್ಟ್ರಾಂಗಾಗಿ ಬಳಸ್ಕೊಳ್ತಾ ಇಲ್ಲ ನಮ್ಮವರು ಅನ್ನುವಂಥ ಒಂದು ಕೊರತೆ ಇತ್ತು. ಅಂಥ ಒಂದು ಕೊರತೆಯನ್ನು ನೀಗಿಸ್ಲಿಕ್ಕೆ ಈಗ ಈ kottalwadi ಸಿನಿಮಾ ಇರ್ಬೋದು, ಇದಾದ್ಮೇಲೆ ಕಾಂತಾರ, ಅದಾದಮೇಲೆ ಡೆವಿಲ್ಲು, ಈ ರೀತಿ ಸಿನಿಮಾಗಳು ಬರೋದು ಒಂದು ಆಶಾಕಿರಣ ಅಂತ ಹೇಳ್ಬೋದು. ಈಗ ಈ ಇದರಲ್ಲಿ ರಾಜೇಶ್ ನಟರಂಗ ಅಂತ ಒಂದು ಅದ್ಭುತವಾದ ನಟರನ್ನ ಎಷ್ಟು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತಂದರೆ, ಅವ್ರಿಗೆ ಇಡೀ ಟ್ರೈಲರಲ್ಲಿ ಅವರಿದ್ದಾರೆ, ಇಡೀ ಸಿನಿಮಾದಲ್ಲಿ ಇರ್ತಾರೆ ಅನ್ನುವಂಥ ಒಂದು ನಂಬಿಕೆ ಇದೆ. ಆಮೇಲೆ ಗೋಪಾಲ್ ಕೃಷ್ಣ, ಈ ಗೋಪಾಲ್ ಕೃಷ್ಣ ಅವ್ರದ್ದು ಒಂದು ವಿಶೇಷವಾದಂಥ ಒಂದು ಮ್ಯಾನರಿಸಮ್ ಇದೆ. ಈ ರಂಗಾಯಣ ರಘು ಇರಬಹುದು, ಅಚ್ಯುತ್ ಕುಮಾರ್ ಇರ್ಬೋದು, ಅಂಥವ್ರನ್ನ ಅಂಥವರ ಸಾಲಿನಲ್ಲಿ ಬರುವಂಥ ಒಬ್ಬ ಆ್ಯಕ್ಟರ್ ಯಾರು ಅಂದ್ರೆ ಗೋಪಾಲ್ ಕೃಷ್ಣ ಅವರು. ಅವರನ್ನ ಇಲ್ಲಿ ಸರಿಯಾಗಿ ಬಳಸ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ, ಚಿಂದಿ ಉಡಾಯಿಸಿದ್ದಾರೆ ಗೋಪಾಲ್ ಕೃಷ್ಣ ಅವರು. ಈ yash ಅವರ ಮನೆಯ ಪ್ರೊಡಕ್ಷನ್ ಇದು, ಪ್ರೊಡಕ್ಷನ್ ಹೌಸು. ಪುಷ್ಪ ಅವರು ಯಾವ ಹೀರೋನ ಅಪ್ರೋಚ್ ಮಾಡಿದ್ದಿದ್ರು ಖಂಡಿತವಾಗ್ಲೂ ಬರ್ತಿದ್ರು, ಯಾರು ರಿಜೆಕ್ಟ್ ಮಾಡ್ತಿರಲಿಲ್ಲ. ಆದರೆ ಪುಷ್ಪ ಮೇಡಮ್ಮು ಪೃಥ್ವಿ ಅಂಬರನ್ನ ಯಾಕೆ ಸೆಲೆಕ್ಟ್ ಮಾಡಿದ್ರು ಅಂತ ನೀವು ಟ್ರೈಲರ್ ನೋಡಿದ್ರೆ ಗೊತ್ತಾಗುತ್ತೆ. ಪೃಥ್ವಿ ಅಂಬರ್ ಕೂಡ ಇದರಲ್ಲಿ ತುಂಬ ಚೆನ್ನಾಗಿ, ಅಂದರೆ ಆ ಪಾತ್ರಕ್ಕೆ ಬೇಕಾಗಿದ್ದೇ ಪೃಥ್ವಿ ಅಂಬರ್ ಅಂತವರು. ಹೀಗಾಗಿ ಪೃಥ್ವಿ ಅಂಬರ್ ಅವರನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅವರು ಕೂಡ ಆ ಪಾತ್ರಕ್ಕೆ ಎಷ್ಟು ಒದಗಿಸ್ಬೇಕೋ ಅಷ್ಟು ಒದಗಿಸಿದ್ದಾರೆ ಅಂತ ಅನ್ಸುತ್ತೆ. ಆ ಈ ಹೀರೋಯಿನ್ ಕಾವ್ಯ ಕೂಡ ಅಷ್ಟೇ. ಆಮೇಲೆ ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಮರಾ ವರ್ಕ್ ಅಂತ ಹೇಳೋದೇ ಬೇಡ. ಸೊ ಎಲ್ಲದೂ ಸೇರಿ ಒಂದು ಒಳ್ಳೆ ಅದ್ಭುತವಾದ ಪ್ಯಾಕೇಜ್ ಇದರಲ್ಲಿದೆ. ಈ ಸಿನಿಮಾ ಬಂದರೆ ಖಂಡಿತವಾಗ್ಲೂ ಕನ್ನಡಕ್ಕೆ ಈಗ ಇಡೀ ವರ್ಷ ನಾವು ಸಿನಿಮಾನ ನೋಡೇ ಇಲ್ವಲ್ಲ, ಸೊ ಮೊದಲನೇದಾಗಿ ಇಲ್ಲಿಂದ ಆರಂಭ ಮಾಡ್ಬೋದು, ಕೊತ್ತಲವಾಡಿಯಿಂದ ಆರಂಭ ಮಾಡಿ. ನಾನಂತೂ ನಿಜವಾಗ್ಲೂ kottalwadi, ಕಾಂತಾರ, ಡೆವಿಲ್ಲು ಎಲ್ಲ ಸಿನಿಮಾಗಳನ್ನು ಒಂದರ ನಂತರ ಒಂದು ನೋಡ್ಕೊಂಡು ಹೋಗ್ತೀನಿ. ನೋಡಿ ಅದ್ರ ಬಗ್ಗೆ ನನಗೇನು ಅನ್ನಿಸ್ತು ಅನ್ನುವಂಥ ಒಂದು ಪ್ರಾಮಾಣಿಕ ಅಭಿಪ್ರಾಯವನ್ನು ನಿಮಗೂ ಕೂಡ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಪುಷ್ಪಾ ಮೇಡಮ್, kottalwadi ಸಿನಿಮಾ ತುಂಬ ಚೆನ್ನಾಗಿದೆ ಅನ್ನುವಂಥ ಭರವಸೆಯನ್ನು ಅದು ಟ್ರೈಲರ್ ಮೂಲಕ ಹುಟ್ಟಿಸಿದೆ. ನೀವು ಕೂಡ ಕನ್ನಡಕ್ಕೆ ಒಂದು ಒಳ್ಳೆ ಪಾರ್ವತಮ್ಮ ರಾಜ್ಕುಮಾರ್ ಅವರ ಹಾದಿಯಲ್ಲಿರುವಂತಹ ಒಬ್ಬ ಪ್ರೊಡ್ಯೂಸರ್ ಆಗಲಿ ಅಂತ ನಮ್ಮ ಆಶಯ. ನೀವು ಕೂಡ ಒಂದು ನಿಮ್ಮ ಆ ಮಾತಿನಲ್ಲಿರುವಂಥ ಛಾತಿ, ನಿಮ್ಮ ಆ ನಿಲುವಿನಲ್ಲಿರುವಂತಹ ಆ ಧೈರ್ಯ, ಆ ಒಂದು ಗಟ್ಟಿತನ, ನೀವೇನು ಬೆಳೆಸ್ಕೊಂಬಂದಿದ್ದೀರ ಆ ಗಟ್ಟಿತನ ಸಿನಿಮಾದಲ್ಲಿ ಪ್ರೊಡಕ್ಷನ್ ಹೌಸಲ್ಲಿ ಹಾಗೆ ಮುಂದುವರಿಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ.